ಎಲ್ಲರಿಗೂ ನಮಸ್ತೆ, Day by Day Kannada ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿ ಯಾವ ದಿನ ಬಂದಿದೆ, ಯಾವ ಒಂದು ಶುಭ ಸಮಯದಲ್ಲಿ ಕೃಷ್ಣನ ಪೂಜೆಯನ್ನು ಮಾಡಬೇಕು ಅನ್ನೋದನ್ನು ತಿಳಿಯೋಣ. ಕೃಷ್ಣ ಜನ್ಮಾಷ್ಟಮಿಯ ದಿನದಂದು ಭಗವಾನ್ ಶ್ರೀಕೃಷ್ಣನ ಪೂಜೆಯನ್ನು ಮಾಡಲಾಗುತ್ತದೆ. ಶ್ರೀಕೃಷ್ಣನು ಭಗವಾನ್ ವಿಷ್ಣುವಿನ 8ನೇ ಅವತಾರ. ಭಾದ್ರಪದ ಮಾಸದ ಕೃಷ್ಣ ಪಕ್ಷದ ಅಷ್ಟಮಿಯ ದಿನದಂದು ಮಧ್ಯರಾತ್ರಿ ಸಮಯದಲ್ಲಿ ರೋಹಿಣಿ ನಕ್ಷತ್ರದಲ್ಲಿ ಶ್ರೀಕೃಷ್ಣನ ಜನನವಾಯಿತು ಅನ್ನುವ ಒಂದು ನಂಬಿಕೆ ಇದೆ. ಶ್ರೀಕೃಷ್ಣನು ಹುಟ್ಟಿದ ದಿನವನ್ನು ಕೃಷ್ಣ ಜನ್ಮಾಷ್ಟಮಿ ಎಂದು ಆಚರಣೆಯನ್ನು ಮಾಡಲಾಗುತ್ತದೆ. ಇನ್ನು ಈ ಬಾರಿ 2025ರಲ್ಲಿ ಆಗಸ್ಟ್ 16ನೇ ತಾರೀಕು ಶನಿವಾರದಂದು ಶ್ರೀಕೃಷ್ಣ ಜನ್ಮಾಷ್ಟಮಿ ಬಂದಿದೆ. ಅಷ್ಟಮಿಯ ತಿಥಿಯು ಪ್ರಾರಂಭವಾಗುವಂಥದ್ದು ಆಗಸ್ಟ್ 15ನೇ ತಾರೀಕು ರಾತ್ರಿ 11:49ಕ್ಕೆ ಪ್ರಾರಂಭವಾದರೆ ಆಗಸ್ಟ್ 16ನೇ ತಾರೀಕು ಶನಿವಾರದಂದು ರಾತ್ರಿ 9:34ಕ್ಕೆ ಮುಕ್ತಾಯವಾಗುತ್ತದೆ. ನಮಗೆ ಅಷ್ಟಮಿಯ ತಿಥಿ ಇರುವಂಥದ್ದು ಆಗಸ್ಟ್ 16ನೇ ತಾರೀಕು ಶನಿವಾರ. ಹಾಗಾಗಿ ಆ ದಿನವೇ ನಾವು ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ಆಚರಣೆಯನ್ನು ಮಾಡಬೇಕಾಗಿರೋದು. ಇನ್ನು ಕೆಲವೊಬ್ಬರು ಆಗಸ್ಟ್ 17ನೇ ತಾರೀಕು ಭಾನುವಾರದಂದು ಕೂಡ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ಆಚರಣೆಯನ್ನು ಮಾಡ್ತಾರೆ. ಏಕೆಂದರೆ ಶ್ರೀಕೃಷ್ಣನು ಅಷ್ಟಮಿಯ ತಿಥಿಯಂದು ರೋಹಿಣಿ ನಕ್ಷತ್ರದ ಮಧ್ಯರಾತ್ರಿಯಂದು ಜನಿಸಿದನಂತೆ. ಹಾಗಾಗಿ ರೋಹಿಣಿ ನಕ್ಷತ್ರ ಇರಬೇಕಾದ್ರೂ ಕೂಡ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ಆಚರಣೆ ಮಾಡ್ತಾರೆ. ಆಗಸ್ಟ್ 17ನೇ ತಾರೀಕು ರೋಹಿಣಿ ನಕ್ಷತ್ರವು ಪ್ರಾರಂಭವಾಗುವಂಥದ್ದು. ಆ ದಿನ ಬೆಳಗಿನ ಜಾವ 4:38ಕ್ಕೆ ಪ್ರಾರಂಭವಾಗಿ ಆಗಸ್ಟ್ 18ನೇ ತಾರೀಕು ಸೋಮವಾರದಂದು ಬೆಳಗಿನ ಜಾವ 3:17ಕ್ಕೆ ಮುಕ್ತಾಯವಾಗುತ್ತದೆ. ಹಾಗಾಗಿ ರೋಹಿಣಿ ನಕ್ಷತ್ರ ಇರುವಂಥದ್ದು ಆಗಸ್ಟ್ 17ನೇ ತಾರೀಕು ಭಾನುವಾರ. ಸೊ ಆ ದಿನವೂ ಕೂಡ ತುಂಬ ಜನ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ಆಚರಣೆಯನ್ನು ಮಾಡ್ತಾರೆ. ಆದರೆ ಅಷ್ಟಮಿಯ ತಿಥಿ ಇರಬೇಕಾದ್ರೆ ಶ್ರೀಕೃಷ್ಣನ ಜನ್ಮಾಷ್ಟಮಿಯನ್ನು ಮಾಡೋದು ತುಂಬಾ ಸೂಕ್ತ ಅನ್ನುವುದು ನನ್ನ ಭಾವನೆ. ಹಾಗಾಗಿ ಆಗಸ್ಟ್ 16ನೇ ತಾರೀಕು ಶನಿವಾರದಂದು ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ಮಾಡುವುದು ತುಂಬಾ ಉತ್ತಮ. ಆಗಸ್ಟ್ 16ನೇ ತಾರೀಕು ಶನಿವಾರದಂದು ಕೃಷ್ಣ ಜನ್ಮಾಷ್ಟಮಿಯ ದಿನದಂದು ಯಾವ ಸಮಯದಲ್ಲಿ ಪೂಜೆಯನ್ನು ಮಾಡಬೇಕು ಅನ್ನೋದನ್ನು ತಿಳಿಯೋಣ. ಆ ದಿನ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆಯನ್ನು ಮಾಡಿ. ಎಲ್ಲ ಪೂಜೆಗೂ ಕೂಡ ಒಂದು ಸೂಕ್ತವಾದ ಸಮಯ ಅಂದರೆ ಬ್ರಾಹ್ಮಿ ಮುಹೂರ್ತ. ಆ ದಿನ ಬೆಳಗ್ಗೆ 4:30ರಿಂದ 6 ಗಂಟೆಯ ಒಳಗೆ ಶ್ರೀಕೃಷ್ಣನ ಪೂಜೆಯನ್ನು ಮಾಡಿ. ಇನ್ನು ಶನಿವಾರ ಆಗಿರೋದ್ರಿಂದ ಆ ದಿನ ಬೆಳಗ್ಗೆ 9 ಗಂಟೆಯಿಂದ 10:30 ತನಕ ರಾಹುಕಾಲ ಇದೆ. ಸೊ ಹಾಗಾಗಿ 9 ಗಂಟೆಯ ಒಳಗೇನೆ ಪೂಜೆಯನ್ನು ಮಾಡಿರಿ. ಇನ್ನು ಸಂಜೆ ಸಮಯದಲ್ಲೂ ಕೂಡ ಶ್ರೀಕೃಷ್ಣನ ಪೂಜೆಯನ್ನು ಮಾಡ್ಬೋದು. ಹಾಗೆಯೇ ಮಧ್ಯರಾತ್ರಿ ಸಮಯದಲ್ಲೂ ಕೂಡ ಶ್ರೀಕೃಷ್ಣನ ಪೂಜೆಯನ್ನು ಮಾಡ್ಬೋದು. ಏಕೆಂದರೆ ಶ್ರೀಕೃಷ್ಣನ ಜನನ ಮಧ್ಯರಾತ್ರಿ ಆಯಿತು ಅನ್ನುವ ಒಂದು ನಂಬಿಕೆ ಕೂಡ ಇದೆ. ಆ ಕಾರಣಕ್ಕಾಗಿ ಇನ್ನು ಆಗಸ್ಟ್ 16ನೇ ತಾರೀಕು ಶನಿವಾರದಂದು ಮಧ್ಯರಾತ್ರಿ 12:01ರಿಂದ 12:47ವರೆಗೂ ಕೂಡ ಒಂದು ನಿಶ್ಚಿತ ಪೂಜಾ ಸಮಯ ಇದೆ. ಸೊ ಯಾರೆಲ್ಲ ಮಧ್ಯರಾತ್ರಿ ಶ್ರೀಕೃಷ್ಣನ ಪೂಜೆಯನ್ನು ಮಾಡಬೇಕು ಅಂತ ಅಂದ್ಕೊಂಡಿರೋರು ಆಗಸ್ಟ್ 16ರಂದು ಮಧ್ಯರಾತ್ರಿ 12:01ರಿಂದ 12:47ವರೆಗೆ ಶ್ರೀಕೃಷ್ಣನ ಪೂಜೆಯನ್ನು ಮಾಡಿ. ಅದನ್ನು ಬಿಟ್ಟರೆ ಮಧ್ಯರಾತ್ರಿ ಆಗಲ್ಲ ಅನ್ನುವವರು ಆ ದಿನ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲೂ ಮಾಡ್ಬೋದು.
ಆದರೆ ರಾಹುಕಾಲ ಯಮಗಂಡ ಕಾಲವನ್ನು ನೋಡಿಕೊಂಡು ಉಳಿದ ಸಮಯದಲ್ಲಿ ನೀವು ಶ್ರೀಕೃಷ್ಣನ ಪೂಜೆಯನ್ನು ಮಾಡ್ಬೋದು. ಇನ್ನು ನನ್ನ ಮುಂದಿನ ವಿಡಿಯೋದಲ್ಲಿ ನಾನು ಶ್ರೀ ಕೃಷ್ಣ ಜನ್ಮಾಷ್ಟಮಿಯ ಪೂಜಾ ವಿಧಾನವನ್ನು ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಈ ನನ್ನ ವಿಡಿಯೋ ನಿಮ್ಗೇನಾದರೂ ಇಷ್ಟ ಆಗಿದೆ ಅಂತ ಅನಿಸಿದ್ರೆ please like, comment and subscribe ಮಾಡಿಕೊಳ್ಳಿ. ಧನ್ಯವಾದಗಳು.